ನಮ್ಮಲ್ಲಿ ನನಗೆ ಇಬ್ಬರು ಹುಡುಗಿಯರಿದ್ದಾರೆ, ಆದ್ಯ ಮತ್ತು ಅಂಜು. ಸೊ ಮೊದಲನೇ ಪ್ರೆಗ್ನೆನ್ಸಿ ಆದಾಗ ಸಿಕ್ಕಾಪಟ್ಟೆ ಡ್ರಾಮಾ ನೋಡಿದೆ ನಾನು. ಇದು ಗರ್ಭಿಣಿ ಎಲ್ಲಿರಬೇಕು, ಡೆಲಿವರಿ ಯಾರು ಮಾಡಿಸ್ಬೇಕು, ಸಿಜರೇನ್ ಮಾಡಿಸ್ಬೇಕು, ಚೆಕ್ ಮಾಡಿಸ್ಬೇಕು, ನೆಂಟರು ಬರಬೇಕು, ಯಾವುದೋ ಒಂದು ಕಾರ್ಯಕ್ರಮ ಅದಕ್ಕಿಂತಿಂಥದ್ದು ಏನೇನೋ ಗೋದು ಬ ಭರಿ ಅಂತ ಹಾಳು ಮೂಳು ಏನೋ ಕಾರ್ಯಕ್ರಮ ಮಾಡಬೇಕು. ಪ್ಲಸ್ ಡೆಲಿವರಿ ಟೈಮಲ್ಲೂ ಡ್ರಾಮಾ, ಪ್ಲಸ್ ಡೆಲಿವರಿ ಆದಮೇಲೂ ಡ್ರಾಮಾ. ಸೊ ಅದನ್ನೆಲ್ಲ ನೋಡಿದಾಗ ನಮಗೆ ಇಬ್ಬರಿಗೆ, ಗಂಡ ಹೆಂಡತಿಗೆ, ನನಗೆ ಸಾವಿತ್ರಿಗೆ ಸಿಕ್ಕಾಪಟ್ಟಿಗೆ ಹೇಸಿಗೆ ಆಯಿತು. ಇದೆಲ್ಲ ಏನಿದು, ಆ ಹೊಸ ಮಗು ಬಂದಿದೆ, ಅದರ ಮೇಲೆ ಫೋಕಸ್ ಮಾಡೋದು ಬಿಟ್ಟು ಬರೀ ಎಲ್ಲ ಡ್ರಾಮಾ ಮೇಲೆ ಫೋಕಸ್, ಇವ್ರದೇ ಹಳೆಯ ಡ್ರಾಮಾಗಳು. ಪ್ಲಸ್ ನಮ್ಮದು ಕೆಲವೊಂದು, ಅವ್ರದ್ದಷ್ಟೇ ಅಂತ ನಾನು ಹೇಳಲ್ಲ, ನಮ್ಮದು ಪ್ರೆಗ್ನೆನ್ಸಿ ಅಂದರೆ ಟೆಸ್ಟ್ ಮಾಡಿಸ್ಬೇಕು, ಸಪ್ಲಿಮೆಂಟ್ಸ್, ಏನೋ ರಿಪೋರ್ಟ್ಸ್, ಸ್ಪೆಷಲ್ ಕೇರ್ ಏನಾದರೂ ಇದೆಯಾ, ಏನೋ ಕೌನ್ಸ್ಲಿಂಗ್ ತೊಗೋಬೇಕಾ, ಇಂಥದ್ದೆಲ್ಲ ಇತ್ತು. ಸೊ ಎರಡನೇ ಪ್ರೆಗ್ನೆನ್ಸಿಯಲ್ಲಿ ಅದು ಏನೂ ಮಾಡಲಿಲ್ಲ, ಭಾಳ ಆರಾಮಾಗಾಯಿತು, ಯಾವ ತೊಂದರೆ ಆಗಿಲ್ಲ. ಅದಕ್ಕೆ ನಮ್ಮ ಜೊತೆ ಆಗಿರುವ ಮತ್ತು ಈಗ ನಡೀತಾ ಇರುವ ಕೆಲವೊಂದು ಗರ್ಭಿಣಿ ಕಾಳಜಿಯ ನಾಟಕ ಅಂತ ಇದು ಇದು ಓದ್ತಾ ಇದ್ದೀನಿ, ಕೇಳಿ ಅರ್ಥ ಮಾಡಿ. ಗರ್ಭಿಣಿಯ ಹೆಸರಲ್ಲಿ ಕಾಳಜಿಯ ನಾಟಕ ನಡೀತಾ ಇದೆ. ಸೊ ಅದು ಕಾಳಜಿಯ ನಾಟಕವೋ ಅಥವಾ ನಿಜವಾದ ಕಾಳಜಿಯೋ ಅಂತ ಅರ್ಥ ಮಾಡ್ಕೊಳ್ಳಿ, ಆಯಿತಾ? ಸರಿ, ಓಕೆ. ಗರ್ಭಾವಸ್ಥೆಯ ಸಮಯದಲ್ಲಿ ತಮಗೆ ಕಾಳಜಿ ಇದೆ ಎಂದು ಹೆಚ್ಚಿನ ಜನರು ಭಾವಿಸುತ್ತಾರೆ. ಆದರೆ ಅವರಿಗೆ ಕಾಳಜಿ ಇಲ್ಲ. ಅವರು ನಿಭಾಯಿಸುತ್ತಾರೆ, ಅವರು ನಿಯಂತ್ರಿಸುತ್ತಾರೆ, ಬಹಳ ವಿನಯದಿಂದಲೇ ಇದೆಲ್ಲ ಮಾಡುತ್ತಾರೆ. ಮಗುವಿಗೆ ಮಗುವಿಗೆ ಆಹಾರ ಬೇಕೆಂದು ಯಾರೋ ಹೇಳಿದರೆಂದು ಹಸಿವಿಲ್ಲದಿದ್ದರೂ ತಿನ್ನುವುದು, ಅದು ಕಾಳಜಿಯಲ್ಲ. ನಿಮಗೆ ಹಸಿವಾದಾಗ ಮಾತ್ರ ತಿನ್ನುವುದು ಮತ್ತು ಸಾಕೆನಿಸಿದಾಗ ನಿಲ್ಲಿಸುವುದು, ಅದು ಕಾಳಜಿ. ದೇಹಕ್ಕೆ ಕಷ್ಟವಾಗುತ್ತಿದ್ದರೂ ಬಲವಂತವಾಗಿ ನಗುತ್ತಾ ನಾನು ಚೆನ್ನಾಗಿದ್ದೇನೆ ಎನ್ನುವುದು, ಅದು ಕಾಳಜಿಯಲ್ಲ. ನನಗೆ ಸುಸ್ತಾಗುತ್ತಿದೆ ಎಂದು ಹೇಳಿ ಯಾವುದೇ ಅಪರಾಧಿ ಪ್ರಜ್ಞೆ ಇಲ್ಲದೆ ವಿಶ್ರಾಂತಿ ಪಡೆಯುವುದು, ಅದು ಕಾಳಜಿ. ತಡರಾತ್ರಿ ನಿಮ್ಮನ್ನು ನಿಮ್ಮನ್ನು ಹೆದರಿಸುವ ಗರ್ಭಾವಸ್ಥೆಯ ವಿಡಿಯೋಗಳನ್ನು ನೋಡುವುದು, ಅದು ಕಾಳಜಿಯಲ್ಲ. ಫೋನ್ ದೂರವಿಟ್ಟು ನೆಮ್ಮದಿಯಾಗಿ ಮಲಗುವುದು, ಅದು ಕಾಳಜಿ. ಎಲ್ಲರೂ ಇದು ಸಹಜ ಎಂದು ಹೇಳುತ್ತಾರೆಂದು ಮಲಬದ್ಧತೆ, ಅಸಿಡಿಟಿ ಮತ್ತು ಗ್ಯಾಸ್ ಸಮಸ್ಯೆಗಳನ್ನು ನಿರ್ಲಕ್ಷಿಸುವುದು, ಅದು ಕಾಳಜಿಯಲ್ಲ. ಜೀರ್ಣಕ್ರಿಯೆ ಸುಲಭಗೊಳಿಸಲು ಆಹಾರ ಕ್ರಮ, ಸಮಯ ಮತ್ತು ದಿನಚರಿಯನ್ನು ಬದಲಿಸಿಕೊಳ್ಳುವುದು, ಅದು ಕಾಳಜಿ.
ನಿಮ್ಮ ದೇಹವನ್ನು ಇತರ ಗರ್ಭಿಣಿಯರೊಂದಿಗೆ ಹೋಲಿಸಿಕೊಳ್ಳುವುದು. ಅದು ಕಾಳಜಿಯಲ್ಲ. ನಿಮ್ಮ ದೇಹ ಇಂದು ಹೇಗಿದೆಯೋ ಅದನ್ನು ಹಾಗೆಯೇ ಒಪ್ಪಿಕೊಳ್ಳುವುದು. ಅದು ಕಾಳಜಿ. ಈಗ ಗಮನವಿಟ್ಟು ಕೇಳಿ, ಈ ಭಾಗ ನಿಮ್ಮ ಗಂಡಂದಿರ ಬಗ್ಗೆ. ಅವಳು ಏನು ತಿನ್ನಬೇಕು, ಎಷ್ಟು ನಡೆಯಬೇಕು, ಯಾವಾಗ ಮಲಗಬೇಕು ಎಂದು ಆದೇಶಿಸುವುದು. ಅದು ಕಾಳಜಿಯಲ್ಲ. ಅವಳಿಗೆ ಏನು ಬೇಕೆಂದು ಒಮ್ಮೆ ಕೇಳಿ ಅದನ್ನೇ ಮಾಡುವುದು. ಅದು ಕಾಳಜಿ. ಅವಳ ಪರವಾಗಿ ವೈದ್ಯರಿಗೆ ನೀವೇ ಉತ್ತರಿಸುವುದು. ಅದು ಕಾಳಜಿಯಲ್ಲ. ಅವಳನ್ನು ಮಾತನಾಡಲು ಮತ್ತು ನಿರ್ಧರಿಸಲು ಬಿಡುವುದು. ಅದು ಕಾಳಜಿ. ಪ್ರತಿದಿನ ಆಫೀಸ್ ಒತ್ತಡ, ಹಣದ ಸಮಸ್ಯೆ ಮತ್ತು ಕುಟುಂಬದ ತೊಂದರೆಗಳ ಬಗ್ಗೆ ಅವಳ ಮುಂದೆ ಹಲಬುವುದು, ಅಂದರೆ ಹೇಳಿಕೊಳ್ಳೋದು, ಅದು ಕಾಳಜಿಯಲ್ಲ. ಮನೆಯಲ್ಲಿ ಶಾಂತತೆ ಕಾಪಾಡಿ ನಿಮ್ಮ ಒತ್ತಡವನ್ನು ಬೇರೆಡೆ ನಿಭಾಯಿಸುವುದು. ಅದು ಕಾಳಜಿ. ಕೇಳದೆಯೇ ದೈಹಿಕ ಅಥವಾ ಭಾವನ ಭಾವನಾತ್ಮಕ ಸಾಮೀಪ್ಯವನ್ನು ನಿರೀಕ್ಷಿಸುವುದು. ಅದು ಕಾಳಜಿಯಲ್ಲ. ಪ್ರತಿ ಬಾರಿಯೂ ಅವಳ ಸಮ್ಮತಿ ಮತ್ತು ಆರಾಮಕ್ಕಾಗಿ ಕಾಯುವುದು. ಅದು ಕಾಳಜಿ. ತಾವು ಮಾಡಿದ ಸಹಾಯಗಳನ್ನು ಲೆಕ್ಕ ಹಾಕುವುದು ಮತ್ತು ಮೆಚ್ಚುಗೆಯನ್ನು ನಿರೀಕ್ಷಿಸುವುದು. ಅದು ಕಾಳಜಿಯಲ್ಲ. ಯಾವುದೇ ಲೆಕ್ಕಾಚಾರವಿಲ್ಲದೆ ಅಗತ್ಯವಿರುವುದನ್ನು ಮಾಡುವುದು. ಅದು ಕಾಳಜಿ. ಈಗ ಇದು ಅತ್ತೆ ಮಾವಂದಿರ ಸ್ವಲ್ಪ ಮುಜುಗರ ತರುವಂಥ ಮಾಹಿತಿಗಳು. ಇದು ಮಗುವಿಗೆ ಒಳ್ಳೆಯದು ಎಂದು ಹೇಳಿ ಆಹಾರಕ್ಕಾಗಿ ಬಲವಂತ ಮಾಡುವುದು. ಅದು ಕಾಳಜಿಯಲ್ಲ. ನನಗೆ ಇದು ಬೇಡ ಎಂಬ ಅವಳ ಮಾತನ್ನು ವಾದವಿಲ್ಲದೆ ಒಪ್ಪಿಕೊಳ್ಳುವುದು. ಅದು ಕಾಳಜಿ. ಸುಸ್ತಾಗಿದ್ದರೂ ಅವಳನ್ನು ಸಾಂಪ್ರದಾಯ ವಿ ವಿಧಿವಿಧಾನಗಳ ಹೆಸರಿನಲ್ಲಿ ಕುಳ್ಳಿರಿಸುವುದು. ಅದು ಕಾಳಜಿಯಲ್ಲ. ಯಾವುದೇ ವಿವರಣೆ ಕೇಳದೆ ಅವಳು ಎಲ್ಲದ ಎಲ್ಲದರಿಂದ ವಿಶ್ರಾಂತಿ ಪಡೆಯಲು ಬಿಡುವುದು. ಅದು ಕಾಳಜಿ. ಅತಿಥಿಗಳನ್ನು ಕರೆಸಿ ಅವಳು ಕುಳಿತು ನಗುತ್ತಿರಬೇಕೆಂದು ನಿರೀಕ್ಷಿಸುವುದು. ಅದು ಕಾಳಜಿಯಲ್ಲ. ಅವಳು ವಿಶ್ರಾಂತಿ ಪಡೆಯಲು ಅತಿಥಿಗಳನ್ನು ದೂರವಿಡುವುದು. ಅದು ಕಾಳಜಿ. ಪ್ರತಿದಿನ ಅವಳ ದೇಹದ ಗಾತ್ರ ಮತ್ತು ತೂಕದ ಬಗ್ಗೆ ಕಮೆಂಟ್ ಮಾಡುವುದು. ಅದು ಕಾಳಜಿಯಲ್ಲ. ಅವಳ ದೇಹದ ಬಗ್ಗೆ ಯಾವುದೇ ಮಾತನಾಡದಿರೋದು. ಅದು ಕಾಳಜಿ. ಈಗ ಹೆತ್ತವರ ಬಗ್ಗೆ ವಿಚಾರಿ ಹೆತ್ತವರಂದರೆ ಗರ್ಭಿಣಿಯ ತಂದೆ ತಾಯಿಗಳು. ವಿಚಾರಿಸಲು ಮತ್ತು ಸಲಹೆ ನೀಡಲು ದಿನಕ್ಕೆ ಹಲವು ಬಾರು ಬಾರಿ ಕರೆ ಮಾಡುವುದು. ಅದು ಕಾಳಜಿಯಲ್ಲ. ಒಂದು ಬಾರಿ ಕರೆ ಮಾಡಿ ಅವಳ ಮಾತನ್ನು ಮೌನವಾಗಿ ಕೇಳಿಸಿಕೊಳ್ಳುವುದು. ಅದು ಕಾಳಜಿ. ದಿನಕ್ಕೆ ಒಂದು ಬಾರಿ ಅಂತಿಲ್ಲ, ಯಾವಾಗಲೋ ಒಂದು ಸರಿ, ವಾರಕ್ಕೆ ತಿಂಗಳಿಗೆ ಒಂದು ಸರಿ ಮಾಡಿ ಅಷ್ಟು ಸ್ವಲ್ಪ ಮಾತಾಡಿದ್ರೆ ಸಾಕು. ಹಳೆಯ ಕಾಲದ ಗರ್ಭಾವಸ್ಥೆಯ ಕಥೆಗಳನ್ನು ಪದೇ ಪದೇ ಹೇಳುವುದು. ಅದು ಕಾಳಜಿಯಲ್ಲ. ಅವಳು ತನ್ನದೇ ಆದ ಹೊಸ ಅನುಭವವನ್ನು ಪಡೆಯಲು ಬಿಡುವುದು. ಅದು ಕಾಳಜಿ. ಅವಳಿಗೆ ಏನೂ ನಿರ್ಧರಿಸಲು ಸಾಧ್ಯವಿಲ್ಲ ಎಂಬಂತೆ ನಡೆಸಿಕೊಳ್ಳುವುದು. ಅದು ಕಾಳಜಿಯಲ್ಲ. ಅವಳ ವಿವೇಚನೆಯನ್ನು ಪೂರ್ಣವಾಗಿ ನಂಬುವುದು. ಅದು ಕಾಳಜಿ. ಈಗ ಆಸ್ಪತ್ರೆಗಳ ನಾಟಕ.
ಯಾವುದೇ ವಿವರಣೆ ನೀಡದೆ ಪರೀಕ್ಷೆಗಳಿಗೆ ಆದೇಶಿಸುವುದು. ಅದು ಕಾಳಜಿಯಲ್ಲ. ವಿಷಯವನ್ನು ಸ್ಪಷ್ಟವಾಗಿ ವಿವರಿಸಿ ಅನುಮತಿ ಕೇಳಿ ಪರೀಕ್ಷೆ ಮಾಡಿಸುವುದು. ಅದು ಕಾಳಜಿ. ಅಪಾಯ ಮತ್ತು ತೊಂದರೆ, ರಿಸ್ಕ್ ಆ್ಯಂಡ್ ಕಾಂಪ್ಲಿಕೇಶನ್ ಎಂಬ ಪದಗಳನ್ನು ಸಲೀಸಾಗಿ ಬಳಸುವುದು. ಗರ್ಭಿಣಿಯರ ಜೊತೆ ಇದೆಲ್ಲ ಸಲ ಶಬ್ದಗಳು ಬಳಸಿದಾಗ ಅವರಿಗೆ ಭಯ ಆಗ್ತದೆ. ಅದು ಕಾಳಜಿಯಲ್ಲ. ಸತ್ಯಾಂಶಗಳನ್ನು ಶಾಂತವಾಗಿ ವಿವರಿಸುವುದು. ಅದು ಕಾಳಜಿ. ಗರ್ಭಾವಸ್ಥೆಯನ್ನು ಒಂದು ಕಾಯಿಲೆಯಂತೆ ಕಾಣುವುದು. ಅದು ಕಾಳಜಿಯಲ್ಲ. ಗರ್ಭಾವಸ್ಥೆ ಆದ ತಕ್ಷಣ ಆಸ್ಪತ್ರೆಗೆ ಹೋಗೋದು, ಚೆಕ್ ಮಾಡಿಸೋದು, ಸಪ್ಲಿಮೆಂಟ್ ತಗೊಳ್ಳೋದು, ಅದು ಹಾಳು ಮೂಳು. ಗರ್ಭಾವಸ್ಥೆ ಏನು ಕ್ಯಾನ್ಸರ್ ಆಗಿದೆ ಅನ್ನೋ ಥರ ಮಾಡ್ತಾ ಇದ್ದೀರಿ ಎಲ್ಲರೂ. ನೋಡ್ಕೊಳ್ಳಿ ಸ್ವಲ್ಪ. ಅಗತ್ಯವಿದ್ದಾಗ ಮಾತ್ ಮಾತ್ರ ತೊಂದರೆ ಆಗಲಿ, ಏನಾದರೂ ಸಮಸ್ಯೆ ಆಗಲಿ, ಆವಾಗ ಹೋಗ್ರಿ, ಟೆಸ್ಟ್ ಮಾಡಿಸ್ರಿ, ಅದಕ್ಕೆ ಪರಿಹಾರ ಪಡ್ಕೊಳ್ರಿ. ಏನೂ ಆಗದೇ ಗರ್ಭ ಚೆಕ್ ಮಾಡೋದ್ರಿಂದ ಹಿಡಿದು ಮಂತ್ಲಿ ಟೆಸ್ಟಿಂಗ್ ಹಾಳು ಮೂಳು, ಮಂತ್ಲಿ ಟೆಸ್ಟಿಂಗ್, ರೇಡಿಯೇಷನ್ ಎಫೆಕ್ಟ್ ಮಕ್ಕಳ ಮೇಲೆ ತುಂಬ ಎಫೆಕ್ಟ್ ಆಗ್ತದೆ. ಆಮೇಲೆ ನೀವು ಸಾಕಬೇಕು ಆ ಕೂಸಿಗೆ ಜೀವನ ಪರ್ಯಂತ. ಇವರೆಲ್ಲ ಮಾಡ್ತಾ ಇದ್ದಾರೆ ಡ್ರಾಮಾ, ಎಲ್ಲರೂ ಸೇರಿಕೊಂಡು, ಆಸ್ಪತ್ರೆ, ಅಪ್ಪ ಅಮ್ಮ, ಅತ್ತೆ ಮಾವ, ಗಂಡ ಎಲ್ಲ ಮಾಡ್ತಾ ಇದ್ದಾರೆ. ಆಮೇಲೆ ಸಾಕಬೇಕಾಗಿರೋದು ನೀವು, ಗಂಡ ಹೆಂಡತಿ ಮಾತ್ರ. ಆ ಮಗುಗೆ ಏನಾದರೂ ಪ್ರೆಗ್ನೆನ್ಸಿ ಎಲ್ಲ ಆದರೆ ನೀವು ಜೀವನ ಪರ್ಯಂತ ಅದಕ್ಕೆ ನೋಡ್ಕೋಬೇಕಾಗ್ತದೆ, ನೆನಪಿರಲಿ. ಅಗತ್ಯವಿದ್ದಾಗ ಮಾತ್ರ ಮಧ್ಯಪ್ರವೇಶಿಸುವುದು, ಅದು ಕಾಳಜಿ. ರಿಪೋರ್ಟ್ಗಳು ಸಹಜವಾಗಿವೆ ಎಂಬ ಕಾರಣಕ್ಕೆ ಅವಳ ಅಸ್ವಸ್ಥತೆಯನ್ನು ನಿರ್ಲಕ್ಷಿಸುವುದು, ಅದು ಕಾಳಜಿಯಲ್ಲ. ಗರ್ಭಿಣಿ ಹೇಳ್ತಾ ಇರ್ತಾರೆ, ನನಗೆ ಅನ್ಕಂಫರ್ಟೇಬಲ್ ಇದೆ, ಏನೋ ನೋವಿದೆ, ಏನೋ ಇದೆ ಅಂತ. ಆದರೆ ಡಾಕ್ಟರ್ ಹೇಳ್ತಾ ಇರ್ತಾನೆ, ರಿಪೋರ್ಟ್ ಎಲ್ಲ ನಾರ್ಮಲ್ ಇದೆ, ಸುಮ್ಮನೆ ಇರು, ಏನೂ ಆಗಿಲ್ಲ ಅಂತ. ಅದು ಕಾಳಜಿ ಇಲ್ಲ. ಅವಳು ಏನು ಹೇಳ್ತಾ ಇದ್ದಾರೆ ಅಂತ ಅವಳ ಜೊತೆ ಮಾತಾಡಿ, ರಿಪೋರ್ಟಲ್ಲಿ ಅದು ಕಾಣದೇ ಇರ್ಬೋದು, ಬಾಯಿ ಮಾತಲ್ಲಿ ಅವಳು ಹೇಳ್ತಾಳೆ, ಅರ್ಥ ಮಾಡ್ಕೋಬೇಕು ಅದನ್ನು. ಈಗ ಸ್ನೇಹಿತರು, ಪ್ರೀತಿಯ ಸ್ನೇಹಿತರು ಪ್ರತಿದಿನ ಮೆಸೇಜ್ ಮಾಡಿ ಅಪ್ಡೇಟ್ ಕೇಳುವುದು, ಅದು ಕಾಳಜಿಯಲ್ಲ. ಅವಳೇ ಸಂಪರ್ಕಿಸುವವರೆಗೆ ತಾಳ್ಮೆಯಿಂದ ಕಾಯೋದು. ನೀವ್ಯಾಕೆ ಗೆಳೆಯರು ಯಾಕೆ ನಿಮ್ಮ ಗರ್ಭಿಣಿ ಗೆಳತಿಗೆ ಫೋನ್ ಮಾಡಿ ಮೆಸೇಜ್ ಮಾಡಿ ಕೇಳ್ತಾ ಇರ್ತೀರಿ, ಏನಾಯಿತು ಇವತ್ತು, ಯಾವ ಕಡೆ ಕಿಕ್ ಹೊಡಿತು, ಏನಾಯಿತು ಅಂತ? ಅವಳಿಗೆ ನಿಮ್ಮ ಸಹಾಯ ಸಹಕಾರ ಬೇಕಾದಾಗ ಅವಳೇ ನಿಮಗೆ ರೀಚ್ ಔಟ್ ಆಗ್ತಾಳೆ. ಅಲ್ಲಿ ತನಕ ವೇಟ್ ಮಾಡಿ. ಹೆರಿಗೆಯ ಭಯಾನಕ ಕಥೆಗಳನ್ನು ಹಚ್ಚಿಕೊಳ್ಳೋದು, ಸೋಷಿಯಲ್ ಮೀಡಿಯಾ ವಿಡಿಯೋ ಅಲ್ಲಿಂದ ಇಲ್ಲಿಂದ ತಂದು ಅವಳಿಗೆ ಶೇರ್ ಮಾಡೋದು. ಅವಳಿಗೇನಾಗ್ತದೆ, ಭಯ ಆಗ್ತದೆ. ಭಯ ಆದಾಗ ಗರ್ಭಾವಸ್ಥೆ ಇನ್ನೂ ಡಿಫಿಕಲ್ಟ್ ಆಗ್ತದೆ. ಅದು ಕಾಳಜಿಯಲ್ಲ. ಯಾವುದೇ ಭಯವನ್ನು ಬಿತ್ತದಿರುವುದು, ಅದು ಕಾಳಜಿ. ಗರ್ಭಾವಸ್ಥೆಯ ಅನುಭವಗಳನ್ನು ಹೋಲಿಸುವುದು, ಅದು ಕಾಳಜಿಯಲ್ಲ. ಯಾವುದನ್ನೂ ಹೋಲಿಸದೇ ಇರುವುದು, ಅದು ಕಾಳಜಿ. ಈಗ ಕೆಲಸದ ಸ್ಥಳ, ನಿಮ್ಮ ಮಾಲೀಕರು ಮಾಡುವಂಥ ನಾಟಕ. ವರ್ಕ್ ಫ್ರಮ್ ಹೋಮ್ ನೀಡಿ ಅಷ್ಟೇ ಕೆಲಸದ ಒತ್ತಡವನ್ನು ಹೇರೋದು. ಆಯಿತು, ಗರ್ಭಿಣಿ ಇದೆಯಾ, ಮನೆಯಲ್ಲಿ ಆರಾಮಾಗಿರು ಅಂತ ಹೇಳೋದು, ಆದರೆ ಕೆಲಸ ಅಷ್ಟೇ ಕೊಡೋದು, ಅದು ಕಾಳಜಿ ಇಲ್ಲ.
ನಿಜವಾಗಿಯೂ ಕೆಲಸದ ಹೊರೆಯನ್ನು ಕಡಿಮೆ ಮಾಡುವುದು, ಅದು ಕಾಳಜಿ. ರಜೆ ತೆಗೆದುಕೊಂಡಿದ್ದಕ್ಕೆ ಅವಳು ಅಪರಾಧಿ ಪ್ರಜ್ಞೆ ಪಡುವಂತೆ ಮಾಡುವುದು, ಗಿಲ್ಟಿ ಪ್ರೆಗ್ನೆನ್ಸಿ ಸಲುವಾಗಿ ರಜೆ ತಗೊಂಡಿಯಾ, ಗಿಲ್ಟಿ ಫೀಲ್ ಮಾಡುವಂತೆ ಮಾತಾಡೋದು, ಅದು ಕಾಳಜಿಯಲ್ಲ. ರಜೆಯನ್ನು ಸಹಜ ಮತ್ತು ಅವಶ್ಯಕ ಎಂದು ಪರಿಗಣಿಸುವುದು, ಅದು ಕಾಳಜಿ. ಅವಳಿಗೆ ನಿಭಾಯಿಸಲು ಸಾಧ್ಯವಿಲ್ಲ ಎಂದು ಭಾವಿಸಿ ನಿರ್ಧಾರಗಳಿಂದ ದೂರ. ಆಫೀಸ್ನಲ್ಲಿ ಏನೋ ಮೀಟಿಂಗ್ ನಡೀತಾ ಇದೆ, ಅದರಲ್ಲಿ ಏನೇನು ಡಿಸಿಷನ್ ಆಯಿತು, ಇವಳು ಮ ಗರ್ಭಿಣಿಗೆ ವರ್ಕ್ ಫ್ರಮ್ ಹೋಮ್ ಕೊಟ್ಟಿದ್ದೀರಿ, ಅವಳಿಗೆ ಅಪ್ಡೇಟ್ ಮಾಡದೇ ಇರೋದು. ಸೊ ಮುಂದೆ ಅವಳಿಗೆ ಡಿಸ್ಕನೆಕ್ಟ್ ಆಗ್ತಾ ಹೋಗ್ತದೆ. ರಿಸಲ್ಟ್ಸ್ ಅಪ್ಡೇಟ್ಸ್ ಎಲ್ಲ ಕೊಡಬೇಕು, ಗರ್ಭಿಣಿ ಇದ್ದರೂ ಪರವಾಗಿಲ್ಲ, ವರ್ಕ್ ಲೋಡ್ ಕಡಿಮೆ ಕೊಡಿ. ತನ್ನ ಸಾಮರ್ಥ್ಯವನ್ನು ಅವಳೇ ನಿರ್ಧರಿಸಲು ಬಿಡುವುದು, ಅದು ಕಾಳಜಿ. ಮತ್ತು ಕೊನೆಯದಾಗಿ ಸಮಾಜ ಕಷ್ಟಪಡುವುದನ್ನು ಮತ್ತು ತ್ಯಾಗ ಮಾಡುವುದನ್ನು ಕೊಂಡಾಡುವುದು, ಅದು ಕಾಳಜಿ ಇಲ್ಲ. ಅವಳ ವಿಶ್ರಾಂತಿ ಮತ್ತು ಸೌಕರ್ಯಕ್ಕೆ ಬೆಂಬಲ ನೀಡುವುದು, ಅದು ಕಾಳಜಿ. ಗರ್ಭಿಣಿ ಇದೆಯಾ ಅಂತ ಹೇಳಿ ಸಿಕ್ಕಾಪಟ್ಟೆ ಕೆಲಸ ಮಾಡೋದು ಕಾಳಜಿ ಇಲ್ಲ, ಅವಳಿಗೆ ಕುತ್ಕೋ ಅನ್ನೋದು ಕಾಳಜಿ ಇಲ್ಲ. ಎರಡು ಹಿಂಸೆನೇ ಆಯಿತು. ಗರ್ಭಿಣಿ ಅಂತಂದರೆ ಅವಳು ಕುತ್ಕೊಳ್ಳೋದು ಬೇಕಾಗಿಲ್ಲ, ಸಿಕ್ಕಾಪಟ್ಟೆ ದುಡಿಯೋದು ಬೇಕಾಗಿಲ್ಲ. ನ್ಯಾಚುರಲ್ ಆಗಿ ದಿನವಿಡೀ ಏನೇನು ಚಟುವಟಿಕೆ ಇರುತ್ತೋ ಗರ್ಭಿಣಿಯವರು ಕೂಡ ಮಾಡಬೇಕು, ಮಾಡಬಹುದು. ಅದರಿಂದ ಡೆಲಿವರಿ ಇನ್ನೂ ಸಲೀಸಾಗಿ ಆಗ್ತದೆ. ಸುಮ್ಮನೆ ಕೂತ್ಕೊಂಡು ಮೈ ಉಬ್ಬಿಸ್ಕೊಂಡು ತಿಂತಾ ಇರೋದು, ಅದರಿಂದನೇ ಡೆಲಿವರಿ ಆಗೋಕ್ಕೆ ಕಷ್ಟ ಆಗಿ ಸಿ ಸೆಕ್ಷನ್ ಮಾಡಿಸ್ಬೇಕಾಗ್ತದೆ. ಲಘು ವ್ಯಾಯಾಮ, ವಾಕಿಂಗು, ಸ್ಟೆಪ್ಸ್ ಹತ್ತೋದು, ಭಾರ ಎತ್ತೋದು ಎಲ್ಲ ಮಾಡಬೇಕು, ಏನೂ ತೊಂದರೆ ಆಗೋದಿಲ್ಲ. ಕೇರ್ಫುಲ್ಲಾಗಿ ಇರಬೇಕು ಸ್ವಲ್ಪ ಅಷ್ಟೆ. ಕೇರ್ಫುಲ್ ಅಂದರೆ ಮತ್ತೆ ಎಲ್ಲ ಬಿಟ್ಕೊಡೋದಂತಿಲ್ಲ. ಅವಳ ವಿಶ್ರಾಂತಿ ಮತ್ತು ಸೌಕರ್ಯಕ್ಕೆ ಬೆಂಬಲ ನೀಡುವುದು, ಅದು ಕಾಳಜಿ. ಗರ್ಭಾವಸ್ಥೆಯನ್ನು ಸಾರ್ವಜನಿಕ ಆಸ್ತಿ ಎಂದು ಭಾವಿಸುವುದು, ಅದು ಕಾಳಜಿಯಲ್ಲ. ತಮ್ಮ ಕೆಲಸ ತಾವು ನೋಡಿಕೊಂಡು ಸುಮ್ಮನಿರುವುದು, ಅದು ಕಾಳಜಿ. ಗರ್ಭಾವಸ್ಥೆಯನ್ನು ಬಳಸಿ ಅವಳ ಆಯ್ಕೆಗಳನ್ನು ನಿಯಂತ್ರಿಸುವುದು, ಅದು ಕಾಳಜಿಯಲ್ಲ. ಅವಳ ಬುದ್ಧಿವಂತಿಕೆ ಮತ್ತು ನಿರ್ಧಾರಗಳನ್ನು ಗೌರವಿಸುವುದು, ಅದು ಕಾಳಜಿ. ನೋಡಿ, ಪ್ರೆಗ್ನೆನ್ಸಿ ಆದಾಗ ಆ ಮಗುವಿಂದ ಹಾರ್ಮೋನಲ್ ಸಿಗ್ನಲ್ಸು, ಸಿಮ್ಟಮ್ಸು, ಲಕ್ಷಣಗಳು, ಸ ಸಿಗ್ನಲ್ಗಳು ಬರ್ತಾ ಇರ್ತದೆ. ಸೊ ಅವಳಿಗೆ ಅವಳು ಏನು ಹೇಳ್ತಾ ಇರ್ತಾಳೆ ಅದ್ರ ಮೇಲೆ ಹೇಳ್ತಾ ಇರ್ತಾಳೆ. ಅವಳು ನಿಜ ಹೇಳ್ತಾ ಇದ್ದಾಳೆ ಅಂತ ಭಾವಿಸಬೇಕು. ಅವಳಿಗೆ ಗೊತ್ತಿಲ್ಲ, ಅವಳು ಮೊದಲನೇ ಪ್ರೆಗ್ನೆನ್ಸಿ, ಅವಳು ಓದಿಲ್ಲ, ಅವಳು ಹಳ್ಳಿಯವಳು, ಇಂಥದ್ದೆಲ್ಲ ಹೇಳ್ಕೊಂಡು ಅವಳ ಸಿಗ್ನಲ್ ತಪ್ಪು, ಅವಳು ಹೇಳ್ತಾ ಇರೋದು ತಪ್ಪು ಅಂತ ಹೇಳಬಾರ್ದು. ಅವಳ ಬುದ್ಧಿವಂತಿಕೆ ಮತ್ತು ನಿರ್ಧಾರಗಳನ್ನು ಗೌರವಿಸುವುದು, ಅದು ಕಾಳಜಿ. ತೋರಿಕೆಯ ಕಾಳಜಿ ತುಂಬ ಬೀಜಿಯಾಗಿ ಕಾಣುತ್ತದೆ. ಎಲ್ಲರೂ ನಿಮಗೆ ಎಷ್ಟೆಲ್ಲ ಕಾಳಜಿ ಮಾಡ್ತಾ ಇದ್ದಾರೆ, ಇದು ನಾಟಕ, ಇದು ನಾಟಕ ಮಾಡಿದಾಗ ಎಲ್ಲರೂ ಸಹಾಯ ಮಾಡ್ತಾ ಇದ್ದಾರೆ ಅಂತ ಫೀಲಿಂಗ್ ಬರ್ತದೆ. ತೋರಿಕೆಯ ಕಾಳಜಿ ತುಂಬ ಬೀಜಿಯಾಗಿ ಕಾಣುತ್ತದೆ. ನಿಜವಾದ ಕಾಳಜಿ ಹೊರೆಯನ್ನು ಕಡಿಮೆ ಮಾಡುತ್ತದೆ. ಪ್ರೆಗ್ನೆನ್ಸಿ ಟೈಮಲ್ಲಿ ನಿಮಗೆ ಯಾರು ಡಿಸ್ಟರ್ಬ್ ಮಾಡೋದಿಲ್ಲೋ, ನೀವು ಕರೆದ್ರೆ ಮಾತ್ರ ಅವ್ರು ಬಂದು ನಿಮಗೆ ಸಹಾಯ ಮಾಡ್ತಾರೋ, ಅವರೇ ನಿಮಗೆ ನಿಜವಾಗಿ ಕಾಳಜಿ ಮಾಡ್ತಾ ಇದ್ದಾರೆ ಅಂತ ಅರ್ಥ. ಪ್ರೆಗ್ನೆನ್ಸಿ ಟೈಮಲ್ಲಿ ಪ್ರತಿ ಕ್ಷಣ ನಿಮ್ಮ ಜೊತೆ ಇದ್ದು ನಿಮಗೆ ಒತ್ತಡ ಕೊಡೋದು, ಹಿಂಗಿರಬೇಕು ಹಂಗಿರಬೇಕು ಅಂತ ರೂಲ್ಸ್ ಹಾಕೋದು, ಅದು ಕಾಳಜಿ ಇಲ್ಲ.
ನಿಜವಾದ ಕಾಳಜಿ ಹೊರೆಯನ್ನು ಕಡಿಮೆ ಮಾಡುತ್ತದೆ. ತೋರಿಕೆಯ ಕಾಳಜಿ ಅತಿಯಾಗಿ ಮಾತನಾಡುತ್ತದೆ. ನಿಜವಾದ ಕಾಳಜಿ ಹಸ್ತಕ್ಷೇ ಹಸ್ತಕ್ಷೇಪ ಮಾಡುವುದಿಲ್ಲ. ತೋರಿಕೆಯ ಕಾಳಜಿ ಇತರರಿಗೆ ಸಮಾಧಾನ ನೀಡುತ್ತದೆ. ನಿಜವಾದ ಕಾಳಜಿ ಆ ಹೆಣ್ಣನ್ನು ರಕ್ಷಿಸುತ್ತದೆ. ಅಷ್ಟೇ. ಇದಕ್ಕಿಂತ ಹೆಚ್ಚಿನದು ಏನೂ ಬೇಕಿಲ್ಲ. ನಮ್ಮಲ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ನಾವು ಯಾವುದೇ ಸಾಮಾಜಿಕವಾಗಿ ಹೇಳ್ತಾರಲ್ಲ ಅದನ್ನು ಯಾವ, ನನ್ನ ಹೆಂಡತಿ ಪಪಾಯ ದಿನಾಲೂ ತಿಂತಾಯಿದ್ಲು, ಏನೂ ಸಮಸ್ಯೆ ಆಗಿಲ್ಲ. ಅದು ಮೂಢನಂಬಿಕೆ, ಅದು ಪ್ರೆಗ್ನೆಂಟ್ ಇರೋರು ಪಪಾಯ ತಿನ್ನಬಾರ್ದು ಅಂತ. ಸ್ಯಾಫ್ರಾನ್ ತಿನ್ನಬೇಕಂತ ಹೇಳ್ತಿದ್ರು, ನಾವು ತಿನ್ನಲಿಲ್ಲ. ಅದು ನಿಜವಾಗ್ಲೂ ನೋಡಿದರೆ ಟಾಕ್ಸಿಕ್, ಅದು ದಿನಾಲು ತಿಂದರೆ ಟಾಕ್ಸಿಕ್ ಆಗ್ತದೆ. ಮತ್ತು ಈ ಇದು ಏನು ಬಿಳಿ ಅಕ್ಕಿ ತಿಂದರೆ ಬೆಳ್ಳ ಬೆಳ್ಳನ ಬೆಳ್ಳಗಿರೋ ಮಕ್ಕಳು ಹುಟ್ಟುತ್ತಾರೆ, ಮತ್ತು ಯಾವುದೋ ತಿಂದರೆ ಗಂಡಸು ಮಕ್ಕಳು ಹುಟ್ಟುತ್ತಾರೆ. ಇದೆಲ್ಲ ಸುಳ್ಳು ಡ್ರಾಮಾ. ಬೆಳ್ಳಗಿರುವ ಅಕ್ಕಿ ತಿಂದರೆ ಪ್ರೆಗ್ನೆನ್ಸಿಯಲ್ಲಿ ನೀನೂ ವೀಕ್ ಆಗ್ತೀಯ, ಮತ್ತು ನಿನ್ನ ಮಕ್ಕಳು ವೀಕಾಗೇ ಹುಟ್ಟುತ್ತಾರೆ, ಜೀವನ ಪರ್ಯಂತ ಆರೋಗ್ಯದ ಸಮಸ್ಯೆಯಲ್ಲಿ ಒದ್ದಾಡ್ತಾರೆ. ಒಳ್ಳೆ ನವಣೆ, ಸಿರಿಧಾನ್ಯ, ಜೋಳ, ರಾಗಿ, ಆಮೇಲೆ ಮಜ್ಜಿಗೆ, ಓಡಾಟ ಇದೆಲ್ಲ ಇರಬೇಕು. ಹಾಲು, ಮೈದಾ, ಸಕ್ಕರೆ, ಬಿಳಿ ಅನ್ನ, ಚಪಾತಿ, ರಿಫೈನ್ಡ್ ಎಣ್ಣೆ ಬಿಟ್ಕೊಡ್ಬೇಕು. ಆಯಿತಾ?